ಜೀವನ ಸಂಗಾತಿ ಅಧ್ಯಾಯ ಮೂವತ್ತೆರಡು. ಹೌದು ಅಲೋಕ್, ನಾನು ನಿನಗೆ ಅಂತ ನೋಡಿರೋ ಹುಡುಗಿ ಇವಳೆ, ಅನನ್ಯ ಅಂತ. ನೀನು ಇವಳನ್ನು ಮದುವೆ ಮಾಡಿಕೊಂಡ್ರೆ ಇವರ ಸಿರಾಮಿಕ್ಸ್ ಕಂಪ್ನಿ ಮತ್ತು ತಯಾರಿಕಾ ಕಾರ್ಖಾನೆ ಕೂಡ ನಿನಗೆ ಸೇರತ್ತೆ. ಇದನ್ನು ನಾನು ನಿನ್ನ ಹತ್ರ ಮಾತಾಡೋಕೆ ಅಂತಾನೆ ಇವತ್ತು ಅನನ್ಯಾಳನ್ನು ಮನೆಗೆ ಕರೆಸಿದ್ದು. ನೀನು ಇವಳನ್ನು ಮದುವೆ ಆಗಲೇಬೇಕು ಅಂತ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದ್ರು ಸುಮಾ. ಮುಂದೆ, ಮಾಮ್, ನೀವೇನು ಮಾತಾಡ್ತಾ ಇದ್ದೀರಾ ಅಂತ ನಿಮಗೆ ಗೊತ್ತಿದೆಯಾ? ಇವಳನ್ನು ನಾನು ಮದುವೆ ಆಗ್ತೀನಾ? ಯಾವ ಗ್ಯಾರಂಟಿ ಮೇಲೆ ನನಗೆ ಇವಳ ಜೊತೆ ಮದುವೆ ಮಾಡೋ ನಿರ್ಧಾರ ಮಾಡಿದ್ರಿ ಮಾಮ್? ಜೀವನ ಮಾಡಬೇಕಾಗಿರೋನು ನಾನು. ನನ್ನ ಆಲೋಚನೆಗೆ ಅಭಿರುಚಿಗೆ ತಕ್ಕ ಹುಡುಗಿಯನ್ನು ಹುಡುಕಿಕೊಳ್ಳೋ ಸ್ವಾತಂತ್ರ್ಯವೂ ನನಗಿಲ್ವಾ? ನಾನು ಹೇಳಿದ್ದೆ ತಾನೇ ಮೊನ್ನೆ, ಇನ್ನು ನನಗೆ ಇನ್ನೂ ಎರಡು ತಿಂಗಳು ಸಮಯ ಕೊಡಿ, ನಂತರ ನಾನೇ ಹೇಳ್ತೀನಿ ಅಂತ. ಆದರೂ ಅಷ್ಟರೊಳಗಡೆ ಇವಳನ್ನು ನನ್ನ ಎದುರುಗಡೆ ತಂದು ನಿಲ್ಲಿಸಿದ್ದೀರಾ? ಒಬ್ಬರನ್ನ ಫ್ರೆಂಡಾಗಿಯೇ ಇಷ್ಟಪಡಬೇಕು ಅಂದರೆ ಹೀಗೇ ಇರಬೇಕು ಅಂತ ನಮ್ಮ ಮನಸ್ಸಲ್ಲಿ ಕಲ್ಪನೆ ಇರುತ್ತೆ. ಅಂತಹದ್ರಲ್ಲಿ ಇವಳನ್ನು ನಾನು ನೋಡ್ತಾ ಇರೋದೇ ಇವತ್ತೇ ಮೊದಲನೇ ಬಾರಿ. ಈಗ ಬಂದು ಸಡನ್ನಾಗಿ ಮದುವೆ ಆಗೋ ಹುಡುಗಿ ಅಂತ ಅಂದರೆ ಹೇಗಾಗಿರಬೇಕು ನನಗೆ ಅಂತ ಜೋರಾಗೆ ಮಾತಾಡ್ದ ಅಲೋಕ್. ಕಣ್ಣೀರಾದ ಸುಮಾ ಅವರು, ಹೌದು ಮಗ್ನೆ, ನಿನ್ನನ್ನು ಹೊಟ್ಟೆಯಲ್ಲಿ ಇಟ್ಕೊಂಡು ಹೆತ್ತು ಹೊತ್ತಿದ್ದಕ್ಕೆ ಸರಿಯಾಗಿರೋ ಮಾತನ್ನೇ ಆಡ್ತಾ ಇದೀಯಾ ಕಣೋ. ನನ್ನ ಮಗನನ್ನು ನಾನು ಹೆರೋಕೆ ಯಾರ ಹತ್ರನೂ ಪರ್ಮಿಷನ್ ಕೇಳಲಿಲ್ಲ. ಓದಿಸೋಕೆ, ಊಟ ತಿಂಡಿ ಮಲ್ಗೋದು ಯಾವುದಕ್ಕೂ ಪರ್ಮಿಷನ್ ಕೇಳಲಿಲ್ಲ. ಆದರೆ ಇವತ್ತು ನಾನು ಇಷ್ಟಪಟ್ಟು ನಮ್ಮ ಮನೆತನಕ್ಕೆ ಸರಿಯಾಗಿರೋಳನ್ನು ಆಯ್ಕೆ ಮಾಡಿ ನಿನ್ನ ಎದುರುಗಡೆ ತಂದು ನಿಲ್ಲಿಸಿದ್ದಕ್ಕೆ ನಿನ್ನ ಅಭಿರುಚಿ ಬದಲಾಯಿತು ಅಲ್ವಾ? ನಾನು ಮತ್ತು ಅನು ಅವರಮ್ಮ ಇಬ್ಬರು ಬಾಲ್ಯ ಸ್ನೇಹಿತರು. ನಮ್ಮಿಬ್ಬರ ಸ್ನೇಹ ಸಂಬಂಧಕ್ಕೆ ತಿರುಗಲಿ ಅಂತ ಇಷ್ಟೆಲ್ಲ ಮಾಡಿದೆ ನೋಡು, ಅದಕ್ಕೆ ನಂಗೆ ಇದೂ ಬೇಕು ಇನ್ನೂ ಬೇಕು ಅಂತ ಸೆರಗ ತುದಿಯಲ್ಲಿ ಬಾಯನ್ನು ಮುಚ್ಚಿ ಬಾರದಿರೋ ದುಃಖವನ್ನು ತರಿಸ್ಕೊಂಡ್ರು ಸುಮಾ. ತನ್ನ ತಾಯಿಯ ಮಾತಿಗೆ ಕಣ್ಣೀರಿಗೆ ಸ್ವಲ್ಪ ಮೆತ್ತಗಾದ. ಆದರೂ ಕೂಡ ಇವತ್ತು ತನ್ನ ತಾಯಿಯ ಕಣ್ಣೀರಿಗೆ ನಾನು ಮರುಳಾದರೆ ಜೀವನ ಪರ್ಯಂತ ಇವಳನ್ನು ನಾನು ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಏನೇ ಆದರೂ ತನ್ನ ನಿಲುವನ್ನು ಮಾತ್ರ ಬದಲಾಯಿಸಬಾರ್ದು ಅಂತ ಗಟ್ಟಿ ನಿರ್ಧಾರವನ್ನು ಮಾಡ್ದ ಅಲೋಕ್. ಮಾಮ್, ಇಲ್ಲಿ ನೋಡಿ, ಇವಳನ್ನು ಮದುವೆ ಆದರೆ ಅವರ ಸಿರಾಮಿಕ್ಸ್ ಕಂಪನಿ ಮತ್ತು ಫ್ಯಾಕ್ಟ್ರಿ ನಮ್ಮದಾಗುತ್ತೆ ಅನ್ನೋ ಮಾತ್ರಕ್ಕೆ ನಾನು ಇವಳನ್ನು ಮದುವೆ ಆಗೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ದೇವರು ನಮಗೆ ಅದಕ್ಕಿಂತ ಹೆಚ್ಚಾಗಿರೋ ಆಸ್ತಿಯನ್ನೇ ಕೊಟ್ಟಿದ್ದಾನೆ. ಬೇರೆಯವ್ರದಕ್ಕೆ ಆಸೆ ಪಡುವಷ್ಟು ಕೆಟ್ಟ ಸಂಸ್ಕಾರ ನನ್ನಪ್ಪ ನನಗೆ ಕೊಟ್ಟಿಲ್ಲ ಅಂತ ಅಂದ.
ಅದು ಹಾಗಲ್ಲ ಕಣೋ ಅಲೋಕ್, ಬಾಯಿ ತಪ್ಪಿ ಹಾಗಂದೆ ಅಷ್ಟೇ. ಅವರಿಗೆ ಇರೋಳು ಇವಳೊಬ್ಬಳೇ ಮಗಳು ಅಂತ ಅಂದಮೇಲೆ ಅವರೆಲ್ಲರ ಆಸ್ತಿ ಕೂಡ ಮಗಳಿಗೆ ಸೇರಬೇಕು ಅಲ್ವಾ? ಆ ರೀತಿ ನಾನು ಹೇಳಿದ್ದು ಅಷ್ಟೇ. ನಿನಗೆ ಅವರ ಆಸ್ತಿ ಬೇಡ ಅಂತಂದ್ರೂ ಪರವಾಗಿಲ್ಲ, ಈ ಹುಡುಗಿಯನ್ನು ಮದುವೆ ಆಗೋ, ಅವಳಿಗೇನೋ ಕಮ್ಮಿಯಾಗಿದೆ ನೋಡು ಅಂತ ಹೇಳಿದ್ರು ಸುಮ. ಅವಳನ್ನೇ ಒಮ್ಮೆ ದಿಟ್ಟಿಸಿ ತೀಕ್ಷ್ಣವಾಗಿ ನೋಡಿದವನು, ಇವಳು ಯಾವ ಆ್ಯಂಗಲಿಂದ ನನ್ನ ಅಮ್ಮಂಗೆ ಚೆನ್ನಾಗಿ ಕಾಣಿಸ್ತಾ ಇದ್ದಾಳು, ಆ ದೇವರಿಗೆ ಪ್ರೀತಿ, ಮುಖಕ್ಕೆ ಒಂದು ಕೆ ಜಿ ಮೇಕಪ್ ಮಾಡಿದಾಳೆ, ಇನ್ನು ಡ್ರೆಸ್ಸೋ ಥೂ ಸರಿಯಾಗಿ ಮೈ ಮುಚ್ಚೋ ಹಾಗೂ ಹಾಕಿಲ್ಲ, ಮಾಂಸ ಪರ್ವತ ಥರ ಇರೋ ಅವಳ ಕಾಲೋ ಯಪ್ಪಾ ಅಂತ ಅಂದ್ಕೊಂಡೋನು ತಲೆ ಕೊಡವಿದ. ನನ್ನ ಆರುಷಿಯ ಒಂದು ಕಿರುಬೆರಳು ಕೂಡ ಬರಲ್ಲ ಇವಳು ಅಂತ ಅಂದ್ಕೊಂಡ. ಬಾಸ್ಗೆ ಯಾಕೆ ನನ್ನ ಆರುಷಿ ಅಂತ ಮನಸ್ಸಲ್ಲಿ ಬಂತೋ ನಾ ಕಾಣೆ. ಅದರಲ್ಲೂ ತಾನು ಮದುವೆ ಆಗೋ ಹುಡುಗಿಯನ್ನ ಆರುಷಿಗೆ ಕಂಪೇರ್ ಮಾಡುವಷ್ಟು. ನೋಡಿ ಮಾಮ್, ಮದುವೆ ಅಂದರೆ ನನ್ನ ಪ್ರಕಾರ ಬಿಸ್ನೆಸ್ ಅಲ್ಲ. ನನಗೆ ನನ್ನ ಹೆಂಡತಿ ಆಗ್ಬರೋಳು ಹೀಗೆ ಇರಬೇಕು ಅನ್ನೋ ಕೆಲವು ಕಲ್ಪನೆಗಳಿದೆ. ಅವಳು ಹಾಗೇ ಇದ್ದಾಗ ಮಾತ್ರ ನಾನು ಪ್ರೀತಿ ಮಾಡಿ ಮದುವೆ ಆಗೋಕೆ ಸಾಧ್ಯ ಆಗೋದು. ಈಗ ನೀವು ಹೇಳಿದ್ರಿ ಅಂತ ನಿಮ್ಮ ಮನಸ್ಸಿಗೆ ನೋವು ಮಾಡಬಾರ್ದು ಅಂತಲೋ ಅಥವಾ ಅವರ ಆಸ್ತಿ ನನಗೆ ಸೇರುತ್ತೆ ಅಂತಲೋ ಮದುವೆ ಆಗೋಕೆ ನನ್ನಿಂದ ಸಾಧ್ಯ ಇಲ್ಲ. ಇದೊಂದು ವಿಷಯದಲ್ಲಿ ನನ್ನ ಮಾತೇ ಫೈನಲ್. ಹಾಗಂತ ತುಂಬ ದಿನ ಕಾಯಿಸೋದಿಲ್ಲ, ಆದಷ್ಟು ಬೇಗ ನಿಮ್ಮ ಸೊಸೆಯನ್ನು ನಿಮ್ಮೆದುರು ತಂದು ನಿಲ್ಲಿಸ್ತೀನಿ ಅಂತ ಹೇಳ್ದ. ಅವನ ಮುಂದೆ ತನ್ನ ತಾಯಿ ಮದುವೆ ಅಂದಾಗ ಅದೇಕೋ ಹುಡುಗನಿಗೆ ಮತ್ತೊಮ್ಮೆ ಆರುಷಿಯ ಮುಗ್ಧ ಮುಖವೇ ನೆನಪಾಗಿತ್ತು. ಅವಳನ್ನು ಕಳ್ಕೊತೀನೇನೋ ಅನ್ನೋ ಯೋಚನೆ ಬಂದದ್ದೇ ತನ್ನ ತಾಯಿಯನ್ನೇ ಎದುರು ಹಾಕ್ಕೊಂಡ ಭೂಪ. ಆಶಿ, ಇವತ್ತು ವಿಕ್ರಮ್ ಅವ್ರ ಮನೆಗೆ ಕರ್ಕೊಂಡು ಹೋಗಿ ಅವರ ತಾಯಿಗೆ ನನ್ನ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿದ್ರು ಕಣೆ, ನಾನು ಹೋಗಿ ಬರಲಾ, ನೀನೂ ಬಾರೆ ನನ್ನ ಜೊತೆಗೆ ಅಂತ ಕೇಳಿದ್ಲು ವಿಭಾ ಆರುಷಿಗೆ. ಬೇಡ ವಿಭಾ, ನನಗೆ ಒತ್ತಾಯ ಮಾಡಬೇಡ. ಇವತ್ತು ಹೇಗಿದ್ರೂ ಭಾನುವಾರ ಅಲ್ವಾ, ವಿಕ್ಕಿ ಅಣ್ಣನಿಗೂ ಫ್ರೀ ಇರತ್ತೆ. ನೀನು ಹೋಗಿ ಅವರ ಜೊತೆ ಅವರ ತಾಯಿಯನ್ನು ಭೇಟಿ ಮಾಡಿ ಸ್ವಲ್ಪ ಹೊತ್ತು ಕಾಲ ಕಳೆದು ಬಾ. ಹಾಗೆ ನೀವಿಬ್ಬರು ಎಲ್ಲಾದರೂ ಸುತ್ತಾಡ್ಕೊಂಡು ಬನ್ನಿ, ಶಾಪಿಂಗ್ ಅಥವಾ ಮೂವಿ ಅಂತ ಸಲಹೆ ಕೊಟ್ಲು ಆರುಷಿ. ನೀನು ಬಂದಿದ್ರೆ ಚೆನ್ನಾಗಿರೋದು ಅಂತ ಸಪ್ಪೆ ಮುಖ ಮಾಡಿದ್ಲು ವಿಭಾ. ಅವಳ ಮುಖವನ್ನು ಎತ್ತಿ, ನೋಡು ವಿಭಾ, ನೀನು ಅವರು ಮದುವೆ ಆಗಬೇಕಾಗಿರೋರು, ನಿಮ್ಮಲ್ಲಿ ಮುಂದಿನ ಜೀವನದ ಬಗ್ಗೆ ಮಾತಾಡೋಕೆ ಸಾವಿರ ಮಾತುಗಳು ಇರುತ್ತೆ. ನಾನು ಸುಮ್ಮನೆ ಯಾಕಲ್ವಾ, ನೀನು ಹೋಗ್ಬಾ, ನಾನು ತಿಂಡಿ ಮಾಡಿ ತಲೆಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಮಲಗಿ ನಂತರ ಸ್ನಾನ ಮಾಡಿ ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಆಯಿತಾ? ಯಾವ ತೊಂದರೆನೂ ಬಾರದೆ ನಿಮ್ಮ ಮದುವೆ ಆದಷ್ಟು ಬೇಗ ಆಗಲಿ ಅಂತ ಬೇಡ್ಕೋತೀನಿ ಅಂತ ವಿಭಾಳ ಕೆನ್ನೆ ಹಿಂಡಿದ್ಲು ಆರುಷಿ.
Thanks ಆಶಿ, ಇದೇ ಕಾರಣಕ್ಕೆ ನೀನಂದರೆ ನಂಗೆ ತುಂಬಾ ಇಷ್ಟ, ಲವ್ you ಅಂತ ಅಂದು ಅವಳ ಕೆನ್ನೆಗೆ ಮುತ್ತಿಟ್ಟು ವಿಕ್ರಮ್ ಕಾಲ್ ಮಾಡ್ದ ಅಂತ ಹೊರಟ್ಲು. ಅವಳೋದ ದಿಕ್ಕನ್ನೇ ನೋಡಿದ ಆರುಷಿ ಹುಚ್ಚು ಹುಡುಗಿ ಅಂತ ಅಂದ್ಕೊಂಡು ತಿಂಡಿ ತಿಂದು ತಲೆಗೆ ಎಣ್ಣೆ ಹಚ್ಚಬೇಕು ಅಂತ ಎಣ್ಣೆಯನ್ನು ಬಿಸಿ ಮಾಡಿ ಹಚ್ಕೊಂಡೋಳು ಮನೆಯ ಕೆಲಸ ಮುಗಿಸಿ ಅವಳ ಬಟ್ಟೆ ಒಗೆದು ಕೆಲವೊಂದು ಬಟ್ಟೆಗಳನ್ನು ಐರನ್ ಮಾಡೋ ಅಷ್ಟರಲ್ಲಿ ಹನ್ನೆರಡು ಗಂಟೆ ದಾಟಿತ್ತು. ಈಗ ಮಲಗಿದ್ರೆ ಸಾಕು, ನಾಲ್ಕು ಗಂಟೆ ಅಷ್ಟರಲ್ಲಿ ಎದ್ದು ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋಕೆ ಸರಿಯಾಗತ್ತೆ ಅಂತ ಮಲಗಿದ್ಲು. ನಿಮ್ಮ ಪ್ರಕಾರ ನೀವು ಇಷ್ಟಪಡೋ ಹುಡುಗಿ ಹೇಗಿರಬೇಕು ಅಂತ ಹೇಳಿ ಸರ್ ಅಂತ ಧೈರ್ಯ ಮಾಡಿ ಕೇಳಿದ್ಲು ಅನನ್ಯ. ಓಹ್ ಅಂತ ಒಂದು ಹುಬ್ಬನ್ನು ಎತ್ತಿ ಅವಳ ಕಡೆ ವ್ಯಂಗ್ಯವಾಗಿ ನಕ್ಕು ನೋಡಿದ ಅಲೋಕ್. ಹ್ಞೂ ಸೊ ನಿನ್ನ ಪ್ರಕಾರ ನಾನು ಇಷ್ಟಪಡೋ ಗುಣಗಳನ್ನು ನೀನು ಕಷ್ಟಪಟ್ಟಾದರೂ ಅದನ್ನು ಅಳವಡಿಸ್ಕೊಳ್ತೀಯಾ ಅಲ್ವಾ ಮಿಸ್ ಅನನ್ಯ ಅಂತ ಕೇಳ್ದ. ಖುಷಿಯಿಂದಲೇ ಅನನ್ಯ ಹೌದು ಅಂತ ತಲೆ ಆಡಿಸಿದ್ಲು. ಸೊ ನಿನ್ನ ಪ್ರಕಾರ ನನಗೆ ಬೇಕಾಗಿರೋ ಗುಣಗಳನ್ನು ಅಳವಡಿಸ್ಕೋಬೇಕು ಅಂತ ಅಂದ್ಕೊಂಡಿದೀಯಾ, ಆದರೆ ಎಲ್ಲಿವರೆಗೆ? ನನ್ನ ಕೈಯಿಂದ ತಾಳಿ ಕಟ್ಟಿಸ್ಕೊಂಡು ಈ ಮನೆಗೆ ಬರೋವರೆಗೂ ಅಲ್ವಾ ನಿನ್ನ ಆ ಬದಲಾವಣೆಯ ನಾಟಕ ಅಂತ ಹೇಳ್ದ. ಅನನ್ಯಾಳ ಮುಖ ಬಿಳುಚ್ಕೊಂತು. ಯಾಕಂದರೆ ಅವಳ ಮನಸ್ಸಲ್ಲಿ ಇದ್ದಿದ್ದು ಕೂಡ ಹಾಗೆಯೇ. ಇಲ್ಲ ಸರ್, ನಿಜವಾಗ್ಲೂ ನಾನು ಆ ಥರ ನಡ್ಕೊಳ್ಳೋದಿಲ್ಲ, ನಿಮಗೋಸ್ಕರ ಯಾವ ಬದಲಾವಣೆಯನ್ನಾದರೂ ನಾನು ಮಾಡ್ಕೊಳ್ಳೋಕೆ ಸಿದ್ಧಳಿದ್ದೀನಿ ಅಂತ ಅಂದ್ಲು. Just stop it miss Ananya, ನೀನು ಈ ಮನೆ ಅತಿಥಿಯಾಗಿ ಬಂದಿದ್ದೀಯಾ, ಹಾಗೆ ಹೋದರೆ ನಿನಗೂ ಒಳ್ಳೆಯದು ನನಗೂ ಒಳ್ಳೆಯದು. ನಿನ್ನ ಮೊಂಡುತನ ಮತ್ತೆ ಇಲ್ಲಿ ಪ್ರದರ್ಶನ ಆದರೆ ಆಫೀಸಲ್ಲಿ ಕೂಡ ಫೈರ್ ಆಗ್ತೀಯಾ, ಹುಷಾರ್ ಅಂತ ಅಂದ. ನಂತರ ತನ್ನ ತಾಯಿಯ ಕಡೆ ಮುಖ ಮಾಡಿದವನು, ನೋಡಿ ಮಾಮ್, ನೀವು ಕಣ್ಣೀರಾಕಿ ಅತ್ತು ಕರೆದು ಬ್ಲ್ಯಾಕ್ ಮೇಲ್ ಮಾಡಿದ ತಕ್ಷಣ ನಿಮ್ಮ ಮಾತಿಗೆ ನಾನು ಒಪ್ಪಿ ಈ ಹುಡುಗಿನ ಮದುವೆಯಾಗೋಕೆ ಸಾಧ್ಯ ಇಲ್ಲ. ನಾನು ಕಲ್ಪನೆ ಮಾಡ್ಕೊಂಡಿರೋ ಹುಡುಗಿಯ ಗುಣಗಳು ಬೈ ಬರ್ತ್ ಬಂದಿರಬೇಕೇ ಹೊರತು ಈ ಥರ ಸಮಯಕ್ಕೆ ತಕ್ಕಂತೆ ಬದಲಾಗೋಳಲ್ಲ. ನಿಮಗೆ ಕೊನೆ ಮಾತು ಹೇಳ್ತಾ ಇದ್ದೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಇನ್ನು ಎರಡು ತಿಂಗಳು ಮುಗಿದು ಮೂರನೇ ತಿಂಗಳ ಮೊದಲನೇ ದಿನ ನನ್ನ ಹೆಂಡತಿಯಾಗೋಳು ಈ ಮನೆಯಲ್ಲಿ ಇರ್ತಾಳೆ ಅಷ್ಟೆ. ಯಾರೇನೇ ಹೇಳಿದ್ರೂ ನನ್ನ ನಿರ್ಧಾರ ಬದಲಾಗೋದಿಲ್ಲ. ಹಾಗೇನಾದರೂ ಮತ್ತು ಸೆಂಟಿಮೆಂಟಲ್ ಅಥವಾ ಎಮೋಷನಲ್ ಡ್ರಾಮಾ ಪ್ಲೇ ಮಾಡಿದ್ರೆ ಅಲೋಕ್ ರಾಜ್ ಎಂಬ ಮಗ ಇದ್ದ ಅನ್ನೋದನ್ನು ಮರಿಬೇಕು ನೀವು ಅಂತ ಹೇಳ್ದೋನು ಶಾರ್ಟ್ಸ್ ಟೀ ಶರ್ಟ್ನಲ್ಲೇ ಇದ್ದವನು ಅಲ್ಲೇ ಹ್ಯಾಂಗರ್ನಲ್ಲಿ ನೇತು ಹಾಕಿದ್ದ ಲೆದರ್ ಜಾಕೆಟ್ ಹಾಕಿ ಕಾರ್ ಕೀ ತಗೊಂಡು ದಾಪುಗಾಲು ಹಾಕುತ್ತಾ ಹೊರಟ. ಅವನು ಹಾಲಿಗೆ ಬರೋ ಅಷ್ಟರಲ್ಲಿ ಅವನ ಹಿಂದೆ ಬಂದ ಸುಮಾ ಅವರು, ಇದೇ ನಿನ್ನ ಕೊನೆ ನಿರ್ಧಾರ ಅಂತಂದರೆ ನಿನಗೆ ಈ ಮನೆಯಿಂದ ಬಿಡಿಗಾಸು ಸಿಗೋದಿಲ್ಲ ಅಂತ ಜೋರಾಗಿ ಕೂಗಿದ್ರು. ಕೊನೆಯ ಅಸ್ತ್ರ ಕೆಲಸ ಮಾಡ್ಬೋದು ಅಂತ. ಹಾಗಾದರೆ ಅಲೋಕ್ ಮನೆಯಲ್ಲಿರೋ ಆಸ್ತಿಗೋಸ್ಕರ ಆದರೂ ಅನನ್ಯಾಳನ್ನ ಮದುವೆ ಆಗೋಕೆ ಒಪ್ಕೋತಾನಾ?
ಆರುಷಿಯ ಮೇಲೆ ಪ್ರೀತಿ ಆಗಿದೆ ಅಂತ ಈಗಲಾದರೂ ಅವನಿಗೆ ಅರಿವಾಗುತ್ತಾ? ಕಥೆ ಮುಂದುವರಿಯುತ್ತೆ. ಎಲ್ಲದಕ್ಕೂ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ. ಧನ್ಯವಾದಗಳು.